ರಾಮಚಂದ್ರ ಎನ್ನುವ ಗ್ರಾಮದಲ್ಲಿ ಚಂದ್ರಿಕಾ, ಹಾಸಿನಿ ಎನ್ನುವ ಇಬ್ಬರು ಗೆಳತಿಯರು ಇದ್ರು. ಒಬ್ಬರಿಗೊಬ್ಬರು ತುಂಬಾನೇ ಅಭಿಮಾನ, ತುಂಬಾನೇ ಪ್ರೀತಿ, ಅನ್ಯೋನ್ಯವಾದ ಬಂಧ. ಒಬ್ಬಳು ಅಳ್ತಾ ಇದ್ರೆ ಇನ್ನೊಬ್ಬಳು ಅಳುತ್ತಾಳೆ, ಒಬ್ಬಳು ನಗ್ತಾ ಇದ್ರೆ ಇನ್ನೊಬ್ಬಳು ಕೂಡ ನಗ್ತಾಳೆ. ಇಂತಹ ಗೆಳೆತನವನ್ನು ನೋಡಿ ಕಾಲೇಜಿನಲ್ಲಿ, ಊರಲ್ಲಿ ಅಸೂಯೆ ಪಡ್ತಿದ್ರು. ವೆಣ್ಣಿಲ ಹಾಸಿನಿಯನ್ನು ಬಿಟ್ಟು ಊಟ ಮಾಡುವುದಿಲ್ಲ, ಓದುವುದಿಲ್ಲ, ಹಾಗೇನೆ ನಿದ್ರೇನೂ ಮಾಡುವುದಿಲ್ಲ. ಒಂದು ದಿನ ಫ್ರೆಂಡ್ಶಿಪ್ ಡೇ ದಿನ ಪೋಸ್ಟ್ಮ್ಯಾನ್ ನಾರಾಯಣ ಮಗಳು ಹಾಸಿನಿ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಎನ್ನುವ ಗ್ರೀಟಿಂಗ್ ಅನ್ನು ತೆಗೆದುಕೊಂಡು ಮನೆಯಿಂದ ಹೊರಗೆ ಬಂದ್ಲು. ಮನೆ ಮುಂದೆ ಇರುವ ಸೈಕಲಲ್ಲಿ ಕೂತ್ಕೊಂಡು ಟಿಫಿನ್ ಅನ್ನು ತನ್ನ ಹೆಂಡತಿ ತಗೋಬರ್ತಾಳೆ ಅಂತ ನೋಡ್ಕೊಂಡಿದ್ದ ನಾರಾಯಣ ತನ್ನ ಮಗಳನ್ನು ನೋಡಿದ. ಅಮ್ಮ ವೆಣ್ಣಿಲಾ, ಮನೆಗೆ ಹೋಗ್ತಿದ್ದೀಯಾ? ಹೌದಪ್ಪ, ನಾವು ಈ ಊರಿಗೆ ಬಂದು ಹದಿನೇಳು ವರ್ಷ ಆಯ್ತು. ಆವಾಗ ವೆಣ್ಣಿಲನ್ ಜೊತೆ ಆರಂಭವಾದ ಸ್ನೇಹ ಇದುವರೆಗೂ ನೆಲೆಗೊಂಡಿದೆ. ಇನ್ನು ಮುಂದೆ ಕೂಡ ಇದೇ ರೀತಿ ಇರ್ಬೇಕು ಅಂತ ಬೇಡ್ಕೋತಿದ್ದೀನಿ. ಹೌದು ಮಗಳೇ, ನಾನು ಕೂಡ ಅದೇ ಕೇಳ್ಕೋತೀನಿ. ನೀನು ಮತ್ತು ವೆಣ್ಣಿಲಾ ತುಂಬಾ ಚೆನ್ನಾಗಿ ಇರ್ಬೇಕು. ಹೀಗೆ ನಾರಾಯಣ ಸಂತೋಷದಿಂದ ಹೇಳ್ತಾ ಇದ್ದಾಗ ಸರೋಜ ಲಂಚ್ ಬಾಕ್ಸ್ ಅನ್ನು ತೆಗೆದುಕೊಂಡು ಬಂದು ದಿಮಾಕಿನಿಂದ, ಹಾಗಾದ್ರೆ ಒಂದು ಕೆಲ್ಸ ಮಾಡಿ, ಎರಡು ಐಸ್ ಬಾಕ್ಸ್ ಅನ್ನು ತಗೊಂಬಂದು ಇಲ್ಲಿಡಿ, ಅದ್ರ ಮೇಲೆ ಇಬ್ಬರನ್ನ ಕೂರ್ಸಿ ಇಬ್ರು ಕೂಲಾಗಿ ಇರ್ತಾರೆ. ಯಾಕೆ ಸರೋಜ, ನಿನಗೆ ವೆಣ್ಣಿಲ ಅಂದ್ರೆ ಅಷ್ಟೊಂದು ಕೋಪ? ಅವಳು ನಮ್ಮನೆಗೆ ಬಂದು ನಮ್ಮ ಸಂಪಾದನೆ ಆಸ್ತಿಯಲ್ಲಿ ಕೂತು ತಿಂತಿದ್ದಾಳಾ? ಇಲ್ಲ ತಾನೇ? ಅವಳು ಯಾವಾಗ್ಲೋ ಒಂದ್ಸಲ ಬರ್ತಾಳೆ, ಆವಾಗ್ಲೂ ಕೂಡ ನೀವೊಂದ್ ಗ್ಲಾಸ್ ಟೀ ಕೊಟ್ಟಿಲ್ಲ ಬಿಡು, ನೀರಾದ್ರೂ ಕೊಟ್ಟಿದೀಯಾ? ಕೊಡೋದಿಲ್ಲ ಕಣ್ರಿ ಟೀ. ಯಾಕೆ? ಅವಳನ್ನ ಕಂಡ್ರೆ ನನಗೆ ಇಷ್ಟ ಆಗೋದಿಲ್ಲ, ಅದಕ್ಕೇನೆ ನೀರ್ ಕೂಡ ಕೊಡೋದಿಲ್ಲ. ಅವಳ ಜೊತೆ ಸರಿಯಾಗಿ ಮಾತು ಕೂಡ ಮಾತಾಡಲ್ಲ. ತಂದೆ ಇಲ್ಲದೆ ಅವ್ರ ತಾಯಿ ಕೂಲಿ ಕೆಲಸ ಮಾಡಿ ಟೌನಲ್ಲಿರುವ ಪ್ರೈವೇಟ್ ಕಾಲೇಜಲ್ಲಿ ಅವಳನ್ನ ಓದಿಸ್ತಾ ಇದ್ದಾಳೆ. ನಮ್ಮ ಮಗಳನ್ನು ನಾವು ಫೀಸ್ ಕಟ್ಟಿ ಓದಿಸ್ತಾ ಇದ್ದೀವಿ, ಆದ್ರೆ ಅವಳು ಚೆನ್ನಾಗಿ ಓದಿ ಫೀಸ್ ಇಲ್ಲದೆ ಫ್ರೀಯಾಗಿ ಓದ್ತಾ ಇದ್ದಾಳೆ. ಅದು ನಿನ್ಗೆ ಗೊತ್ತು ತಾನೇ? ಹೌದು ಮಮ್ಮಿ, ವೆಣ್ಣಿಲ ನನ್ಗಿಂತ ತುಂಬಾ ಚೆನ್ನಾಗಿ ಓದ್ತಾಳೆ. ಅವಳಿಗೆ ಜ್ಞಾಪಕ ಶಕ್ತಿ ಕೂಡ ಜಾಸ್ತಿ. ಒಂದ್ಸಲ ಪಾಠ ಮಾಡಿದ್ರೆ ಸಾಕು, ಮತ್ತೆ ಪ್ರಶ್ನೆ ಕೇಳಿದ್ರೆ ಸರಿಯಾದ ಉತ್ತರವನ್ನು ಹೇಳ್ತಾಳೆ. ಈ ತಂದೆ ಮಗಳನ್ನ ಬದಲಾಯಿಸಕ್ಕೆ ನನ್ನಿಂದ ಆಗೋದಿಲ್ಲ, ನೀವಿಬ್ರು ಏನಾದ್ರೂ ಮಾಡ್ಕೊಳ್ಳಿ. ಹೀಗೆ ಸರೋಜ ಲಂಚ್ ಬಾಕ್ಸ್ ಕೊಟ್ಟು ಅಲ್ಲಿಂದ ಹೊರಟೋದ್ಲು. ಕಾಲೇಜಿಗೆ ತುಂಬಾ ಭದ್ರವಾಗಿ ಹೋಗಮ್ಮ. ಆ ಹಾಸಿನಿ, ಹೇಳಲಿಕ್ಕೆ ಮರ್ತ್ಬಿಟ್ಟೆ ಅಮ್ಮ, ಈ ಊರಲ್ಲಿ ನಾವು ಇನ್ನೂ ಎರಡು ದಿನ ಮಾತ್ರ ಇರೋದು. ನನಗೆ ಸಿಟಿಗೆ ಟ್ರಾನ್ಸ್ಫರ್ ಆಗಿದೆ, ಆದ್ರಿಂದ ಎರಡು ದಿನದಲ್ಲಿ ನಾವು ಹೋಗ್ಬಿಡ್ತೀವಿ. ಹಾಗೆ ಹೇಳಿದಾಗ ಹಾಸಿನಿಯ ಮುಖ ಸಣ್ಣದಾಗಿ ಹೋಯಿತು, ಕಣ್ಣಿನಿಂದ ಕಣ್ಣೀರು ಬರ್ತಿತ್ತು. ಅಳ್ಬೇಡ ಮಗಳೇ, ವೆಣ್ಣಿಲನಿಗೆ ತುಂಬಾ ಭದ್ರವಾಗಿ ಚೆನ್ನಾಗಿ ಓದ್ಲಿಕ್ಕೆ ಹೇಳಮ್ಮ. ಇನ್ನು ಎರಡು ದಿನದಲ್ಲಿ ಈ ಊರನ್ನು ಬಿಟ್ಟು ನಾವು ಬೇರೆ ಊರಿಗೆ ಹೋಗ್ಬಿಡ್ತೀವಿ. ಸರಿಯಪ್ಪ. ಹಾಗೆ ಹೇಳಿ ನಾರಾಯಣ ಸೈಕಲ್ನಲ್ಲಿ ಅಲ್ಲಿಂದ ಹೊರಟೋದ.
ಹಾಸಿನಿ ಬಸ್ ಸ್ಟ್ಯಾಂಡಿಗೆ ವೇಗವಾಗಿ ಬಂದ್ಲು. ಕೈಯಲ್ಲಿ ನೋಟ್ಸನ್ನು ಇಟ್ಕೊಂಡು ಗ್ರೀಟಿಂಗ್ ಕಾರ್ಡನ್ನು ಹಿಡಿದುಕೊಂಡು ಹಾಸಿನಿಗೋಸ್ಕರ ವೆಣ್ಣಿಲ ಕಾಯ್ತಾ ಇದ್ಲು. ವೆಣ್ಣಿಲನ ನೋಡಿ ಹಾಸಿನಿ ಸಂತೋಷಪಟ್ಲು. ಹಾಸಿನಿ, ಹ್ಯಾಪಿ ಫ್ರೆಂಡ್ಶಿಪ್ ಡೇ ಹಾಗೆ ಹೇಳಿ ತನ್ನ ಜೊತೆ ಇರುವ ಗ್ರೀಟಿಂಗ್ ಕಾರ್ಡನ್ನು ಕೊಟ್ಲು. ಹಾಸಿನಿ ಸಣ್ಣದಾಗಿ ನಗುತ್ತಾ ಆ ಗ್ರೀಟಿಂಗ್ ಕಾರ್ಡನ್ನು ತೆಗೆದುಕೊಂಡ್ಲು. Thanks Vennila, happy friendship day. ಅವಳು ತಂದಂತಹ ಗ್ರೀಟಿಂಗ್ ಅನ್ನು ಕೂಡ ಕೊಟ್ಲು. ಚಿಂತೆ ಮಾಡ್ಬೇಡ ಹಾಸಿನಿ, ನೀನು ಸಿಟಿಗೋದ್ರೂ ಸರಿ ಬೇರೆ ದೇಶಕ್ಕೂ ಹೋದ್ರೂ ಸರಿ, ನಮ್ಮ ಫ್ರೆಂಡ್ಶಿಪ್ ಯಾವಾಗಲೂ ಇದೇ ರೀತಿ ಇರುತ್ತೆ. ಅಂದ್ರೆ ವೆಣ್ಣಿಲಾ, ಅದು ನನಗೆ ಗೊತ್ತು ಹಾಸಿನಿ, ನಿಮ್ ತಂದೆಗೆ ಟ್ರಾನ್ಸ್ಫರ್ ಆಗಿದೆ ಅಂತ, ನೀವು ಸಿಟಿಗೆ ಹೋಗ್ತೀರಂತ ಗೊತ್ತಿದ್ರು ಹೇಗೆ ವೆಣ್ಣಿಲಾ ನೀನ್ ಇಷ್ಟೊಂದು ಸಂತೋಷವಾಗಿದ್ದೀಯಾ? ಸ್ನೇಹ ಅಂದ್ರೆ ಹಾಗೇನೇ ಹಾಸಿನಿ. ಹೀಗೆ ಇಬ್ರು ಮಾತಾಡ್ಕೊಂಡು ಬಸ್ಸತ್ತಿ ಹೋದ್ರು. ಹೀಗೆ ಇಬ್ಬರು ಬಸ್ಸನ್ನು ಹತ್ತಿ ತುಂಬಾ ಚೆನ್ನಾಗಿ ಮಾತಾಡ್ಕೊಂಡು ನಗ್ತಾ ಹೋಗ್ತಿದ್ರು. ಅರ್ಧ ಗಂಟೆ ನಂತರ ಕ್ಲಾಸ್ ರೂಮಲ್ಲಿ ಜೊತೆಗಿರುವ ಮಕ್ಕಳ ಜೊತೆ ಸೇರಿ ಕೂತ್ರು. ಆಗ ಜೂನಿಯರ್ ಲೆಕ್ಚರರ್ ಶ್ರಾವಂತಿ ಬಂದ್ರು. Dear students, today friendship day, so happy friendship day ಹಾಗೆ ಹೇಳಿದಾಗ ಸ್ಟೂಡೆಂಟ್ ಎಲ್ಲ ಜೋರಾಗಿ ಸಂತೋಷದಿಂದ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಘೋಷವನ್ನು ಹಾಕಿದ್ರು. ಈಗ ಫ್ರೆಂಡ್ಶಿಪ್ ಡೇ ಬಗ್ಗೆ ಒಬ್ಬೊಬ್ರು ನಿಮ್ಮ ನಿಮ್ಮ ಅಭಿಪ್ರಾಯವನ್ನು ಹೇಳ್ಬೇಕು. ಮೊದಲು ಹಾಸಿನಿ ಹೇಳ್ಬೇಕು. ಹೇಳು ಹಾಸಿನಿ. ಹಾಗೆ ಹೇಳಿದಾಗ ಹಾಸಿನಿ ಎದ್ದು ನಿಂತು ವೆಣ್ಣಿಲನ ನೋಡಿ, ಪ್ರೀತಿ ಸ್ನೇಹದ ಜೊತೆ ಕೇಳ್ತು, ನಾನಿರೋ ಜಾಗದಲ್ಲಿ ನೀನ್ ಯಾಕಿದ್ದೀಯಾ ಅಂತ. ಆಗ ಸ್ನೇಹ ಪ್ರೀತಿ ಜೊತೆ ಹೀಗೆ ಹೇಳ್ತು, ನೀನು ಕಣ್ಣೀರು ಕೊಟ್ಟ ಸ್ಥಳದಲ್ಲಿ ನಾನು ಪ್ರೀತಿನ ಕೊಡ್ತೀನಿ ಅಂತ. Happy friendship day Vennila. ಆಗ ಎಲ್ಲರೂ ಕ್ಲ್ಯಾಪ್ ಮಾಡಿದ್ರು. ಓಕೆ, ಇವಾಗ ವೆಣ್ಣಿಲ ಹೇಳ್ತಾಳೆ, ಕಣ್ಣು ನೀನು, ಅದರಲ್ಲಿರುವ ಕಣ್ಣೀರು ನಾನು, ಹೃದಯ ನೀನು, ಅದರಲ್ಲಿರುವ ಬಡಿತ ನಾನು, ಸ್ನೇಹ ಬಂಧ ನಮ್ಮಿಬ್ಬರದು. Happy friendship day Hasini. ಹೀಗೆ ಆ ದಿನ ಕ್ಲಾಸಲ್ಲಿ ಸಂತೋಷವಾಗಿ ಇತ್ತು. ಹೀಗೆ ಆ ದಿನ ಬಸ್ ಸ್ಟ್ಯಾಂಡಲ್ಲಿ ಇಬ್ಬರು ಬೇರೆ ಬೇರೆಯಾದ್ರು. ಇಬ್ಬರು ಕಣ್ಣೀರು ಹಾಕಿಕೊಂಡು ಅವರವರ ಮನೆಗೆ ಹೋದ್ರು. ಎರಡು ವರ್ಷ ಕಳೆದ ನಂತರ ವೆಣ್ಣಿಲ ಕುಡುಕನಾದ ಸುಧಾಕರ್ನನ್ನು ಮದುವೆಯಾಗಿ ಕೆಲ್ಸಕ್ಕೋಸ್ಕರ ಸಿಟಿಗೆ ಬಂದು ಒಂದು ಸಣ್ಣ ಮನೆಯಲ್ಲಿ ಇದ್ದುಕೊಂಡು ಬಟ್ಟೆ ಅಂಗಡಿಯಲ್ಲಿ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತಿದ್ಲು. ಒಂದು ದಿನ ಚಾಪೆಯಲ್ಲಿ ಮಲಗಿಕೊಂಡು ಕಣ್ಣೀರು ಹಾಕುತ್ತಾ, ಅಯ್ಯೋ ದೇವ್ರೆ, ಏನಪ್ಪಾ ನನ್ನ ಬದುಕಿನ ಜೀವನ. ಓದ್ತಾ ಇರುವಾಗ ನನ್ನ ಓದನ್ನು ಅರ್ಧದಲ್ಲೇ ನಿಲ್ಲಿಸಿ ಕುಡ್ಕನಿಗೆ ಮದ್ವೆ ಮಾಡಿಸಿದ್ರಿ. ನಾನು ಕಷ್ಟಪಟ್ಟು ನನ್ನನ್ನು ನೋಡ್ಕೊಳ್ಳೋದ, ನನ್ನ ಗಂಡನನ್ನು ನೋಡ್ಕೊಳ್ಳೋದ, ಅಥವಾ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ನನ್ನ ಮಗುವನ್ನು ನೋಡ್ಕೊಳ್ಳೋದ? ಏನಪ್ಪಾ ಈ ನನ್ನ ಜೀವನ, ಈ ಕಷ್ಟ ಎಷ್ಟು ದಿನಕ್ಕಪ್ಪ?
ಹೀಗೆ ದುಃಖದಿಂದ ನಿದ್ರೆಯನ್ನು ಮಾಡಿದ್ಲು. ಮನಸ್ಸಲ್ಲಿ ತುಂಬಾ ನೋವಿದ್ದ ಕಾರಣ ಅವಳು ನಿದ್ರೆಗೆ ಜಾರದ್ಲು. ಸ್ವಲ್ಪ ಸಮಯದ ನಂತರ ಸುಧಾಕರ್ ತುಂಬಾನೇ ಕುಡಿದು ಮನೆಗೆ ಬಂದ. ಜೋರಾಗಿ ಬಾಗಿಲನ್ನು ಬಡಿಯುತ್ತಾ, ಏನೇ ವೆಣ್ಣಿಲ, ಬಾಗಿಲ್ ತೆಗಿಯೇ, ಗಂಡ ಹೊರಗಿರುವಾಗ ಒಳಗೆ ಏನೇ ಮಾಡ್ತಿದೀಯಾ? ನಿನಗೆ ನಾನಂದ್ರೆ ಭಯ ಬಿಟ್ಟೋಗಿದೆ, ಬಾಗಿಲು ತೆಗಿಯೇ, ಒಳಗ್ ಬಂದ್ಮೇಲೆ ನಾನು ಯಾರಂತ ತೋರಿಸ್ತೇನೆ. ಹೀಗೆ ಬಾಗಿಲನ್ನು ಜೋರಾಗಿ ಬಡಿತಾ ಇದ್ದ. ಆ ಶಬ್ದಕ್ಕೆ ಆ ಮನೆಯ ಮಾಲೀಕನಾದ ಸುಧಾಕರ್ ಬಂದ್ರು. ಕೋಪದಿಂದ, ಐ ಕುಡುಕ ಸುಧಾಕರ್, ಬಾಗಿಲ್ನ ಹಾಗೆ ಜೋರಾಗಿ ಬಡಿತಾ ಇದ್ಯಾ? ಅದು ಒಡೆದೋದ್ರೆ ಏನ್ ಮಾಡೋದು? ನನ್ನ ನನ್ನ ಕುಡುಕ ಅಂತ ಹೇಳ್ತಿದ್ದೀಯಾ? ನಿನ್ನ ಏನ್ ಮಾಡ್ತೀನಿ ನೋಡು. ವೆಣ್ಣಿಲಾ, ವೆಣ್ಣಿಲಾ, ಬಾಗಿಲು ತೆಗಿಯೇ ತೆಗಿಯೇ. ಹೀಗೆ ಜೋರಾಗಿ ಶಬ್ದ ಮಾಡಿ ಬಾಗಿಲನ್ನು ಬಡಿದ. ಮನೆಯ ಓನರಿಗೆ ಕೋಪ ಬಂತು. ಸುಧಾಕರ್ನನ್ನು ತಳ್ಳಿದ್ರು. ಸುಧಾಕರ್ ಕೆಳಗೆ ಬಿದ್ದ. ಆ ಶಬ್ದ ಕೇಳಿ ವೆಣ್ಣಿಲಾ ಹೊರಗೆ ಬಂದ್ಲು. ಆಗ ವೆಣ್ಣಿಲಾ ಓನರ್ ಜೊತೆ ಬೇಡಿಕೊಳ್ಳುತ್ತಾ, ಅಯ್ಯ, ಅವ್ರ ಬಗ್ಗೆ ನಿಮ್ಗೆ ಗೊತ್ತು ತಾನೆ? ನನ್ನ ಮುಖ ನೋಡಿ ಅವ್ರನ್ನ ಬಿಟ್ಬಿಡಿ. ದಯವಿಟ್ಟು ನೀವೋಗಿ ಮಲ್ಕೊಳ್ಳಿ, ನಾನು ಅವ್ರನ್ನ ಮನೆಯೊಳಗ್ ಕರ್ಕೊಂಡೋಗ್ತೀನಿ. ನಿನ್ನ ಮುಖ ನೋಡಿ ಇವನ್ನ ಬಿಡ್ತಾ ಇದ್ದೀನಮ್ಮ. ಇನ್ ಮುಂದೆ ಈ ರೀತಿ ಮಾಡಿದ್ರೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡ್ತೀನಿ. ಇವನ್ನ ಒಳಗ್ ಕರ್ಕೊಂಡೋಗು. ಹಾಗೆ ಹೇಳಿ ಓನರ್ ಅಲ್ಲಿಂದ ಹೊರಟೋದ್ರು. ವೆಣ್ಣಿಲಾ ತುಂಬಾ ಕಷ್ಟಪಟ್ಟು ಸುಧಾಕರ್ನನ್ನು ಒಳಗೆ ಕರ್ಕೊಂಬಂದ್ಲು. ಬಾಗಿಲು ಹಾಕಿ ಮಲಗಿಕೊಂಡ್ಲು. ಏನೇ ಹೋಗಿ ಮಲ್ಕೊಳ್ತಾ ಇದ್ದೀಯಾ? ನನಗೆ ಯಾರು ಊಟ ಕೊಡೋದು? ಎದ್ದು ಊಟ ಕೊಡೆ. ಊಟ ಎಲ್ಲ ಅಲ್ಲೇ ಇಟ್ಟಿದ್ದೀನಿ, ಹಾಕೊಂಡ್ ತಿನ್ನಿ. ನನಗೆ ತುಂಬಾ ತಲೆ ಸುತ್ತಾ ಇದೆ. ನಿನ್ನ ನಾಟಕ ಏನು ಅಂತ ನಂಗೆ ಗೊತ್ತು ಕಣೆ. ಇವಾಗೆಲ್ಲ ಸಂಪಾದನೆ ಮಾಡ್ತಾ ಇದೀಯ ಅಂತ ದುರಂಕಾರ ನಿನ್ನ. ಹೀಗೆ ಸುಧಾಕರ್ ಮಲ್ಕೊಂಡಿರುವ ವೆಣ್ಣಿಲನ ಒದಿತಾ ಇದ್ದ. ವೆಣ್ಣಿಲ ಕಣ್ಣೀರಾಗ್ತಾ ಇದ್ಲು. ಹೀಗೆ ಅವನೇ ಊಟ ಹಾಕೊಂಡು ಊಟ ಮಾಡ್ದ. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಹಾಸಿನಿ ರಾಮಚಂದ್ರಪುರದಲ್ಲಿರುವ ಗುಡಿಸಲಿಗೆ ಬಂದ್ಲು. ಆ ಗುಡಿಸಲು ಬಿದ್ದೋಗಿತ್ತು. ಆಗ ಹಾಸಿನಿ ಆ ದಾರಿಯಲ್ಲಿದ್ದ ಒಬ್ಬರು ಮುದುಕಿಯ ಜೊತೆ ಕೇಳಿದ್ಲು, ಆ ಹುಡುಗಿನ ಅವ್ರ ಅಮ್ಮ ಒಬ್ಬ ಕುಡ್ಕನಿಗೆ ಕೊಟ್ಟು ಮದ್ವೆ ಮಾಡ್ಸಿದ್ಲಮ್ಮ. ಅವನು ಕುಡಿಯಕ್ಕೆ ಹಣ ಇಲ್ಲ ಅಂತ ಅವಳನ್ನ ಹೊಡಿತಾನೆ ಇದ್ದ, ಹಿಂಸೆ ಕೊಡ್ತಾ ಇದ್ದ. ಮಗಳ ಕಷ್ಟ ನೋಡಕ್ಕಾಗ್ದೆ ಆ ತಾಯಿ ತೀರ್ಕೊಂಡ್ಬಿಟ್ಲು. ಆಮೇಲೆ ಬದುಕಕ್ಕೋಸ್ಕರ ಎಲ್ಲೋದ್ಲೋ ಏನೋ ಗೊತ್ತಿಲ್ಲ ಮಗಳೇ. ಆಮೇಲೆ ಯಾರೋ ನೋಡ್ದವ್ರು ಹೇಳಿದ್ರು ಅವಳು ಸಿಟಿಗೋದ್ಲು ಅಂತ. ಹಾಗೆ ಹೇಳಿ ಆ ಅಜ್ಜಿ ಅಲ್ಲಿಂದ ಹೊರಟೋದ್ರು. ಆ ವಿಷಯವನ್ನು ಕೇಳುತ್ತಾ ವೆಣ್ಣಿಲ ಕಣ್ಣೀರನ್ನು ಹಾಕಿಕೊಂಡು ಕಾರಲ್ಲಿ ಹೋದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ವೆಣ್ಣಿಲನಿಗೆ ಏಳು ತಿಂಗಳು. ಡಾಕ್ಟರ್ ರೆಸ್ಟ್ ತಗೋಬೇಕು ಅಂದ್ರೂ ಕೂಡ ಬಟ್ಟೆ ಶಾಪಿಗೆ ಹೋಗ್ತಾ ಇದ್ಲು. ಸಂಬಳವನ್ನು ತೆಗೆದುಕೊಂಡು ಬಂದು ಸುಧಾಕರ್ನಿಗೆ ಕೊಟ್ಲು. ಸುಧಾಕರ್ ಕಂಠಪೂರ್ತಿ ಕುಡಿದು ನಡಿಯಕ್ಕಾಗದೆ ಮನೆಯಲ್ಲಿ ಬಂದು ಮಲಗಿದ. ವೆಣ್ಣಿಲ ಮಾತ್ರ ಕಷ್ಟಪಟ್ಕೊಂಡೇ ಇದ್ಲು. ಒಂದು ದಿನ ಹಾಸಿನಿ ಬಟ್ಟೆ ಶಾಪ್ಗೆ ಬಂದ್ಲು. ಅಲ್ಲಿ ಕೆಲ್ಸ ಮಾಡ್ತಿದ್ದ ವೆಣ್ಣಿಲನ ನೋಡಿ ಕಂಡು ಹಿಡಿದ್ಲು. ಇಬ್ಬರು ಸೇರಿ ಪ್ರೀತಿಯಿಂದ ಮಾತಾಡಿದ್ರು. ನಿನ್ನ ನೋಡ್ಬೇಕು ಅಂತ ಎಷ್ಟು ಸಲ ಊರಿಗೆ ಹೋಗಿದ್ದೆ ಅಂತ ಗೊತ್ತಾ ವೆಣ್ಣಿಲಾ? ನಮ್ಮ ತಾಯಿ ತೀರ್ಕೊಂಡ್ಮೇಲೆ ಆ ಊರಿಗೂ ನನಗಿರುವ ಬಂಧ ಹೊರಟೋಯ್ತು. ಹೀಗೆ ಮಾತಾಡ್ತಾ ಇರುವಾಗ ಸುಧಾಕರ್ ಹಣಕ್ಕೋಸ್ಕರ ವೆಣ್ಣಿಲನ ಬಳಿ ಬಂದ. ಹಣವನ್ನು ಕೇಳಿದ. ಇಲ್ಲ ಅಂತ ಎಷ್ಟು ಸಲ ಹೇಳಿದ್ರೂ ಸುಧಾಕರ್ ಕೇಳಲೇ ಇಲ್ಲ. ಕೋಪದಿಂದ ಅಲ್ಲಿ ಎಲ್ಲರೂ ನೋಡ್ತಾ ಇದ್ದಾಗ ವೆಣ್ಣಿಲನ ಹೊಡ್ದ. ಅದನ್ನು ನೋಡಿ ಹಾಸಿನಿ ಅಡ್ಡ ಬಂದ್ಲು. ನೀನೆಲ್ಲ ಒಬ್ಬ ಮನುಷ್ಯನ? ಅವಳು ಗರ್ಭಿಣಿಯಾಗಿದ್ದಾಳೆ, ಅದ್ನ ಕೂಡ ನೋಡ್ದೆ ಅವಳನ್ನ ಹೊಡಿತಾ ಇದ್ದೀಯಾ? ಇನ್ನೊಂದೇಟು ಹೊಡೆದ್ರೆ ಅಷ್ಟೇ ನಿನ್ನ. ಬೇಡ ಹಾಸಿನಿ. ನೀನೇನೆ ನೀನು ಡಿಗ್ರಿ ತನಕ ಓದಿ ಈ ಬಟ್ಟೆ ಅಂಗಡಿಯಲ್ಲಿ ಕೆಲ್ಸ ಮಾಡ್ತಿದೀಯಾ? ಬಾರೆ ನನ್ ಜೊತೆ ಬಾ. ಹಾಗೆ ಹೇಳಿ ವೆಣ್ಣಿಲನ ಕಾರಲ್ಲಿ ಮನೆ ಕರ್ಕೊಂಡೋದ್ಲು. ಹೊಟ್ಟೆ ತುಂಬಾ ವೆಣ್ಣಿಲ ಊಟ ಮಾಡಿದ್ಲು. ಬೆಡ್ಡಲ್ಲಿ ಆರಾಮವಾಗಿ ಮಲಗಿದ್ಲು. ಎರಡು ಗಂಟೆಯ ನಂತರ ಕಾನ್ಸ್ಟೇಬಲ್ ಸುಧಾಕರ್ನ ಕರ್ಕೊಂಡು ಹಾಸಿನಿ ಮನೆಗೆ ಬಂದ. ಇನ್ ಮುಂದೆ ಕಷ್ಟಪಟ್ಟು ಕೆಲ್ಸ ಮಾಡಿ ವೆಣ್ಣಿಲನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಹಾಗೆ ಹೇಳಿದಾಗ ಕಾನ್ಸ್ಟೇಬಲ್ ಅಲ್ಲಿಂದ ಹೊರಟೋದ. ಹಾಸಿನಿ ಮಾಡಿಕೊಟ್ಟಂತಹ ಬಟ್ಟೆ ಶಾಪನ್ನು ಸುಧಾಕರ್ ಚೆನ್ನಾಗಿ ನೋಡ್ಕೊಂಡು ವೆಣ್ಣಿಲನ ಕೂಡ ಸಂತೋಷವಾಗಿ ನೋಡ್ಕೊಂಡು ಜೀವನ ಮಾಡ್ತಿದ್ರು. ಗೋವಿಂದಪುರ ವಿಲೇಜಲ್ಲಿ ಸಾಧನ ಎನ್ನುವ ಬಡ ಹೆಂಗಸು ಇದ್ಲು. ಯಾವಾಗ ಬೇಕಾದರೂ ಬೀಳುವಂತಹ ಒಂದು ಮಣ್ಣಿನ ಮನೆಯಲ್ಲಿ ಇದ್ದುಕೊಂಡು ಸಿಟಿಯಲ್ಲಿರುವ ತನ್ನ ತಂಗಿಯನ್ನು ಚೆನ್ನಾಗಿ ಓದಿಸ್ತಾ ಇದ್ಲು. ಸಂಧ್ಯಾ ಮಾತ್ರ ಅವಳ ವಿದ್ಯಾಭ್ಯಾಸವನ್ನು ಪಕ್ಕದಲ್ಲಿ ಇಟ್ಟು ತುಂಬಾ ರಿಚ್ ಆಗಿರುವ ಆಕಾಶ್ ಜೊತೆ ಸಂತೋಷವಾಗಿ ಕಾಲ ಕಳೀತಾ ಇದ್ಲು. ಇಬ್ಬರು ಪಾರ್ಕಲ್ಲಿ ಇದ್ರು. ಆಕಾಶ್, ನಾವ್ ಯಾವಾಗ ಮದ್ವೆ ಆಗೋದು? ನಿನಗೆ ಒಬ್ಳು ಅಕ್ಕ ಇದ್ದಾಳೆ ಅಂತ ಹೇಳ್ದೆ ಅಲ್ವಾ ಸಂಧ್ಯಾ? ನಿಮ್ಮ ಅಕ್ಕನ ನಮ್ಮ ಮನೆಗೆ ಬರ್ಲಿಕ್ಕೇಳು. ನಮ್ಮ ಮನೆಯಲ್ಲಿರುವ ದೊಡ್ಡವ್ರ ಜೊತೆ ಮಾತಾಡ್ಲಿ, ಅವರೆಲ್ಲ ಸೇರಿ ನಮ್ಗೆ ಮದ್ವೆ ಮಾಡ್ತಾರೆ. ಅಯ್ಯೋ ಆಕಾಶ್, ನನ್ನ ಅಕ್ಕನಾನ? ನನ್ನ ಅಕ್ಕ ಹಳ್ಳಿಯಲ್ಲಿ ಇದ್ದವಳು, ಅವಳಿಗೆ ವಿದ್ಯಾಭ್ಯಾಸ ಏನೂ ಗೊತ್ತಿಲ್ಲ, ತುಂಬಾ ಬುದ್ಧುಸು. ಅವಳನ್ನ ಕರ್ಕೊಬಂದು ಇಲ್ ಮಾತಾಡಕ್ ಕೇಳಿದ್ರೆ ಬೇಡ ಬೇಡ. ನಾನ್ ಬೇಕಾದ್ರೂ ನಿಮ್ ಮನೆಗೆ ಬಂದು ತುಂಬಾ ಚೆನ್ನಾಗಿ ಇಂಗ್ಲಿಷಲ್ಲಿ ಮಾತಾಡ್ತೀನಿ. ಆವಾಗ ನಿಮ್ ಮನೇಲಿರೋವಳು ಓದಿದ ಹುಡುಗಿ ಅಂತ ನಮ್ಮ ಮದ್ವೆಗೆ ಒಪ್ಕೋತಾರೆ. ಆಮೇಲೆ ನಾವು ಮದ್ವೆಯಾಗಿ ಒಳ್ಳೆ ರಿಚ್ ಕಾರಲ್ಲಿ ಸುತ್ತಾಡೋಣ. ಏನು ಸಂಧ್ಯಾ, ಯಾವಾಗ ಕೇಳಿದ್ರು ನಿನ್ನ ಅಕ್ಕನ ನನ್ಗೆ ಪರಿಚಯನೇ ಮಾಡ್ಸೋದಿಲ್ಲ. ನೀನ್ ಹೇಳೋದೆಲ್ಲ ನಿಜಾನಾ ಅಥವಾ ನಿನ್ನ ಅಕ್ಕನ ನನ್ಗೆ ಪರಿಚಯ ಮಾಡಿಸ್ಬಾರ್ದು ಅಂತ ಹೀಗೆಲ್ಲ ಮಾತಾಡ್ತಿದ್ದೀಯಾ? ಅದಲ್ಲ ಆಕಾಶ್, ಅವಳಿಗೆ ವಿದ್ಯಾಭ್ಯಾಸ ಏನೂ ಇಲ್ಲ. ಅದು ಮಾತ್ರ ಅಲ್ಲ, ಅವಳಿಗೆ ಇನ್ನೂ ಮದ್ವೆ ಕೂಡ ಆಗಿಲ್ಲ. ಅವಳಿಗೆ ಮದ್ವೆ ಆಗದೆ ನಾನೀಗೆ ರಿಚ್ ಆಗಿರುವ ಹುಡುಗನ ಮದ್ವೆ ಆಗ್ತೀನಿ ಅಂದ್ರೆ ಅವಳಿಗೆ ಹೊಟ್ಟೆ ಕಿಚ್ಚಾಗಲ್ವಾ? ನಮ್ಮಿಬ್ಬರ ಜೋಡಿಯನ್ನು ನೋಡಿ ಅವಳು ಹೊಟ್ಟೆ ಕಿಚ್ಚು ಪಡ್ತಾಳೆ ಅಂತ ನಾನ್ ಅನ್ಕೊಂಡಿದ್ದೀನಿ. ಹಾಗೆ ಏನು ನಿಮ್ಮ ಅಕ್ಕ ಮಾಡೋದಿಲ್ಲ ಅಂತ ನನ್ನ ಆಲೋಚನೆ. ಒಂದ್ಸಲ ನಿನ್ನ ಅಕ್ಕನ ಬಳಿ ಹೋಗೋಣ.
ಹಾ ಹಳ್ಳಿಗೆನಾ? ಇಲ್ಲ ಆಕಾಶ್, ನಾನ್ ಕೂಡ ಹೋಗೋದಿಲ್ಲ, ನಿನ್ನ ಕೂಡ ಕರ್ಕೊಂಡೋಗೋದಿಲ್ಲ. ಅಲ್ಲಿರುವವರೆಲ್ಲ ಹಳ್ಳಿಯಲ್ಲಿ ಇರುವವರು, ಅವರಿಗೆ ಸಿಟಿ ಬಗ್ಗೆ ಏನೂ ಗೊತ್ತಾಗಲ್ಲ. ನಾವು ಬೇರೆ ರಿಚ್ ಅಲ್ವಾ, ನಾವ್ ಯಾಕೆ ಅಲ್ಲಿಗೆ ಹೋಗ್ಬೇಕು? ಯಾವುದು ಏನಾದ್ರೂ ಸರಿ, ನನಗೆ ನಿಮ್ಮ ಅಕ್ಕನ ನೋಡ್ಬೇಕು, ನನ್ನ ಕರ್ಕೊಂಡೋಗ್ತೀಯಾ ಇಲ್ವಾ? ಹೀಗೆ ಆಕಾಶ್ ಗಟ್ಟಿಯಾಗಿ ಕೇಳಿದಾಗ ಸಂಧ್ಯನಿಗೆ ಏನು ಮಾತನಾಡಕ್ಕಾಗದೆ ಅವಳು ಏನಾದ್ರೂ ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ಲು. ನಮ್ಮ ಮ್ಯಾರೇಜ್ ಆದ್ಮೇಲೆ ಹೋಗೋಣ ಆಕಾಶ್, ಅವಾಗ ನಮ್ಮ ಅಕ್ಕ ಒಪ್ಕೋತಾಳೆ. ನೀನು ನಿಮ್ ತಂದೆ ತಾಯಿ ಜೊತೆ ಕೇಳಿ ಮಾತಾಡು. ಇವಾಗ ನನ್ ಮುಂದೆ ಮಾತಾಡು ಸಂಧ್ಯಾ. ಅಯ್ಯೋ ಆಕಾಶ್, ನನಗೆ ಹಿಂಸೆ ಕೊಡ್ಬೇಡ. ನೀನು ಹತ್ರ ಇರುವಾಗ ಹೇಗೆ ನಾನ್ ನನ್ನ ಅಕ್ಕನ ಜೊತೆ ಮಾತಾಡೋದು ಹೇಳು? ಹಾಸ್ಟೆಲಿಗೆ ಹೋದ್ಮೇಲೆ ನಾನೇ ಮಾತಾಡ್ತೀನಿ. ನಮ್ಮ ಅಕ್ಕನ ಒಪ್ಸಿ ನಮ್ಮ ಮದುವೆಗೆ ಬರಂಗೆ ಮಾಡ್ತೀನಿ. ನೀನು ಕೂಡ ನಿನ್ನ ಪೇರೆಂಟ್ಸ್ನ ಒಪ್ಸಿ ಮದುವೆಗೆ ಬರುವ ಹಾಗೆ ಮಾಡು. ಹೀಗೆ ಇಬ್ಬರು ಮಾತಾಡ್ಕೊಂಡು ಅಲ್ಲೇ ನಿಲ್ಸಿರುವ ರಿಚ್ ಕಾರ್ ಬಳಿ ಬಂದ್ರು. ಹೀಗೆ ಇಬ್ಬರು ಕಾರಿನಲ್ಲಿ ಹತ್ತಿ ಅಲ್ಲಿಂದ ಹೊರಟ್ರು. ಸರಿಯಾದ ಅದೇ ಸಮಯಕ್ಕೆ ಸಾಧನ ಸಿಟಿಯಲ್ಲಿ ಬಂದು ಇಳಿದ್ಲು. ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಆ ಕಡೆ ಈ ಕಡೆ ನೋಡಿ ತನ್ನ ತಂಗಿಯಾದ ಸಂಧ್ಯನಿಗೆ ಕಾಲ್ ಮಾಡಿದ್ಲು. ಸಂಧ್ಯಾ ಆಟೋದಲ್ಲಿ ಕೂತ್ಕೊಂಡು, ನಾನು ಬರ್ತಿದ್ದೀನಕ್ಕ, ನೀನೇನು ಚಿಂತೆ ಮಾಡ್ಬೇಡ. ನೀನಿವಾಗ ಬಸ್ ಸ್ಟ್ಯಾಂಡಲ್ಲೇ ಇದ್ದೀಯಲ್ವಾ, ಅಲ್ಲೇ ನಿಂತಿರು, ನಾನ್ ಬರ್ತೀನಿ. ಆಯ್ತು ತಂಗಿ, ನಾನು ಇಲ್ಲೇ ಇರ್ತೀನಿ ಬಾ. ಹೀಗೆ ಸಾಧನ ಬಸ್ ಸ್ಟ್ಯಾಂಡಲ್ಲೇ ವೆಯ್ಟ್ ಮಾಡ್ತಾ ಇದ್ಲು. ಹತ್ತು ನಿಮಿಷ ಕಳೆದು ಸಂಧ್ಯಾ ಸಾಧನ ಬಳಿ ಬಂದ್ಲು. ತಂಗಿನ ನೋಡಿ ತುಂಬಾನೇ ಸಂತೋಷಪಟ್ಲು. ಚೆನ್ನಾಗಿದ್ಯಮ್ಮ? ನಾನು ಕೇಳಿದಷ್ಟು ಹಣನ ತಗೊಂಬಂದಿದೀಯ ಅಕ್ಕ? ಅದು ಸರಿ, ಹಾಸ್ಟೆಲಲ್ಲಿ ನಿನ್ಗೆ ಸರಿಯಾಗಿ ಊಟನ ಕೊಡ್ತಾ ಇಲ್ವಮ್ಮ? ಯಾಕಮ್ಮ ಇಷ್ಟು ಸಣ್ಣದಾಗಿದೀಯಾ? ನೀನು ಹೀಗೆ ಇದ್ರೆ ಹೇಗಮ್ಮ ಓದ್ಕೋತೀಯಾ? ಅದೆಲ್ಲ ನಾನ್ ನೋಡ್ಕೋತೀನಿ ಅಕ್ಕ, ನೀನು ಮೊದ್ಲು ಹಣ ಕೊಡು. ಇಲ್ಲೇನಾ? ಬಾಮ್ಮ ಹಾಸ್ಟೆಲಿಗೆ ಹೋಗೋಣ, ಅಲ್ಲಿ ಹೋಗಿ ನಿನ್ಗೆ ಹಣ ಕೊಡ್ತೀನಿ. ಆಮೇಲೆ ಎರಡು ಗಂಟೆ ಕಾಲ ನಿದ್ರೆ ಮಾಡಿ ಸಂಜೆ ಬಸ್ಸಿಗೆ ಹೋಗ್ತೀನಿ. ಹೀಗೆ ಸಾಧನ ಹೇಳಿದಾಗ ಸಂಧ್ಯಾ ಗೊಂದಲಕ್ಕೆ ಒಳಗಾದ್ಲು. ಗೊಂದಲದಿಂದ ತನ್ನೊಳಗೆ ತಾನೇ, ಅಯ್ಯೋ ನನ್ನ ಅಕ್ಕನ ಇವಾಗ ಹಾಸ್ಟೆಲಿಗೆ ಕರ್ಕೊಂಡೋದ್ರೆ ನಾನು ಬಡ ಮನೆಯವಳು ಅಂತ ಎಲ್ಲರಿಗೂ ಕೂಡ ಗೊತ್ತಾಗ್ಬಿಡ್ತದೆ. ನಾನು ರಿಚ್ ಅಂತ ಎಲ್ಲರ ಜೊತೆ ಹೇಳಿದೀನಿ, ಇವಳನ್ನ ಕರ್ಕೊಂಡೋದ್ರೆ ಸರಿಯಾಗೋದಿಲ್ಲ. ಅಯ್ಯಯ್ಯೋ ಬೇಡ ಬೇಡ, ಇಲ್ಲಿಂದನೇ ಇವಳನ್ನ ಕಳಿಸ್ಬಿಡೋಣ. ಹಾಗೆ ಹೇಳಿದಾಗ ಸಾಧನ ತಂಗಿಯನ್ನು ನೋಡಿ, ಏನಾಯ್ತಮ್ಮ, ಏನೋ ನಿನ್ನೊಳಗೆ ನೀನೇ ಮಾತಾಡ್ಕೊಳ್ತಿದ್ದೀಯಾ? ಹಾಸ್ಟೆಲ್ ಮೇಡಮಿಗೆ ಗೊತ್ತಾಗದೆ ಹೇಗೆ ನಿನ್ನ ಒಳಗ್ ಕರ್ಕೊಂಡೋಗೋದು ಅಂತ ಆಲೋಚನೆ ಮಾಡ್ತಿದ್ದೀನಕ್ಕ. ನಾನು ಹಾಸ್ಟೆಲಿಗೆ ಬಂದ್ರೆ ನಿನಗೇನಾದ್ರೂ ಸಮಸ್ಯೆ ಆಗುತ್ತಮ್ಮ? ಹೌದಕ್ಕ, ನೀನ್ ಬಂದ್ರೆ ನನಗೆ ದೊಡ್ಡ ಸಮಸ್ಯೆ ಆಗುತ್ತೆ. ಮೊದ್ಲು ಹಣ ಕೊಡು, ನಾನೋಗಿ ಹಾಸ್ಟೆಲ್ ಮೇಡಮ್ ಜೊತೆ ಮಾತಾಡಿ ಕೇಳ್ತೀನಿ. ಸರಿ ತಂಗಿ, ಹಾಗೆ ಹೇಳಿ ಹಣವನ್ನು ಕೊಟ್ಲು. ಸಂಧ್ಯಾ ಏನು ಮಾತನಾಡದೆ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದ್ಲು.
ಸಾಧನ ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇದ್ಲು. ಸಂಧ್ಯಾ ಶಾಪಿಂಗ್ ಮಾಡ್ತಾ ಇದ್ಲು. ಗಂಟೆಗಟ್ಲೆ ಕಳೆಯಿತು. ಸಾಧನ ಸಂಧ್ಯನಿಗೆ ಕಾಲ್ ಮಾಡಿದ್ಲು. ಸಂಧ್ಯಾ ಕಟ್ ಮಾಡಿದ್ಲು. ಮತ್ತೆ ಪುನಃ ಒಂದು ಗಂಟೆ ಕಾಲ ಕಳೆಯಿತು. ಸಾಧನ ಕಾಲ್ ಮಾಡಿದ್ಲು. ಮತ್ತೆ ಸಂಧ್ಯಾ ಕಾಲ್ನ ಕಟ್ ಮಾಡಿದ್ಲು. ಇವಳಿಗೆ ಹೀಗೆ ಮಾಡ್ಬಾರ್ದು, ಪುನಃ ಫೋನ್ ಮಾಡ್ತಾಳಾ, ಸ್ವಿಚ್ ಆಫ್ ಮಾಡ್ತೀನಿ ಹಾಗೆ ಹೇಳಿ ಫೋನ್ನ ಸ್ವಿಚ್ ಆಫ್ ಮಾಡಿದ್ಲು. ಹೀಗೆ ಸಮಯವೆಲ್ಲ ಕಳೆದು ಹೋಯಿತು. ಸಾಧನ ಕಣ್ಣೀರು ಹಾಕಿಕೊಂಡು ಬಸ್ಸತ್ತಿ ಅಲ್ಲಿಂದ ಹೋದ್ಲು. ಮರುದಿನ ರಿಜಿಸ್ಟರ್ ಆಫೀಸ್ ಬಳಿ ತಾಳಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಸಂಧ್ಯಾ ಆತುರದಿಂದ ಕಾಯ್ತಾ ಇದ್ಲು. ಸಾಕ್ಷಿಗೆ ಸೈನ್ ಹಾಕ್ಲಿಕ್ಕೆ ಅಂತ ಸಂಧ್ಯನ ಗೆಳತಿ ಕಾವೇರಿ ಬಂದಿದ್ಲು. ಸಂಧ್ಯಾ, ಆಕಾಶ್ ಎಲ್ಲಿದ್ದಾರೆ? ಇವಾಗಷ್ಟೇ ಕಾಲ್ ಮಾಡ್ದೆ ಕಾವೇರಿ, ಕಾರಲ್ಲಿ ಬರ್ತಿದ್ದೀನಿ ಅಂತ ಹೇಳಿದ್ರು. ಸರಿ, ನಿಮ್ಮ ಅಕ್ಕನ್ಗೆ ಕಾಲ್ ಮಾಡ್ದ, ಅವರು ಎಲ್ಲಿ ಬರ್ತಿದ್ದಾರಂತೆ? ಸಾರಿ ಕಣೆ, ನಾನು ಹಳ್ಳಿ ಗುಗ್ಗಿಗೆ ಹೇಳಿಲ್ಲ. ಹಾಗೆ ಹೇಳಿದಾಗ ಕಾವೇರಿಗೆ ಕೋಪ ಬಂತು. ಏನೇ ಹಾಗೆ ಹೇಳ್ತಿದ್ದೀಯಾ? ಅಕ್ಕ ಅಂತ ಹೇಳ್ತೀಯಾ, ಹಳ್ಳಿ ಅಂತ ಹೇಳ್ತೀಯಾ, ಏನು ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದೀಯಾ? ಆ ಹಳ್ಳಿಯವಳು ಕಳ್ಸಿದ್ರಿಂದಾನೇ ಇವತ್ ನೀನು ಈ ಸ್ಟೇಜಿಗೆ ಬಂದಿರೋದು. ಅವಳ ಹೋಗಿ ಹಳ್ಳಿಯವಳು ಗುಗ್ಗು ಅಂತ ಏನೇನೋ ಹೇಳ್ತಿದ್ದೀಯಾ? ನಿನಗೆ ನನ್ನ ಅಕ್ಕನ ಬಗ್ಗೆ ಗೊತ್ತಿಲ್ಲ ಕಾವೇರಿ. ಛೀ, ಬಾಯಿ ಮುಚ್ಚೆ. ನಿನಗೆ ನಿನ್ನ ಅಕ್ಕನ ಬಗ್ಗೆ ಏನು ಗೊತ್ತಿಲ್ದೆ ಹೀಗೆ ಮಾತಾಡ್ತಿದ್ದೀಯಾ? ಏನೇ ನೀನು ಮಾತಾಡ್ತಿರೋದು? ಹೌದೇ, ಅವತ್ತು ನಿನ್ನಕ್ಕ ಬಸ್ ಸ್ಟ್ಯಾಂಡಲ್ಲಿ ಇದ್ದಾರೆ ಅಂತ ಕೂಡ ನೀನು ಆಲೋಚನೆ ಮಾಡ್ದೆ ಆಕಾಶ್ ಜೊತೆ ಕಾರಲ್ಲಿ ಹೋಗ್ಬಿಟ್ಟೆ. ಅದನ್ನು ನಿಮ್ಮಕ್ಕ ನೋಡಿ ಏನೂ ಮಾತಾಡ್ಬಾರ್ದು ಅಂತ ಅಲ್ಲಿಂದ ಹೊರಟೋಗ್ಬಿಟ್ರು. ಸರಿ, ಅದೆಲ್ಲ ಪರವಾಗಿಲ್ಲ, ಇವಾಗ ನನಗೆ ಆಕಾಶ್ ಇದ್ದಾರೆ, ಅವ್ರು ನೋಡ್ಕೋತಾರೆ. ಹಾಗೆ ಹೇಳುವಾಗ ರಿಚ್ ಕಾರಲ್ಲಿ ಆಕಾಶ್ ಬಂದ. ಆಕಾಶ್ನ ನೋಡಿ ಸಂಧ್ಯಾ ಸಂತೋಷಪಟ್ಲು. ಕಾವೇರಿ ಕೂಡ ಮಾತನಾಡ್ಸಿದ್ಲು. ನಿಮ್ಮಕ್ಕ ಬಂದಿಲ್ವ ಸಂಧ್ಯಾ? ಫೋನ್ ಮಾಡು, ಸ್ಪೀಕರ್ ಆನ್ ಮಾಡು. ಹೀಗೆ ಹಠ ಮಾಡಿದಾಗ ಸಂಧ್ಯಾ ಕಾಲ್ ಮಾಡಿದ್ಲು. ಹೇಳಮ್ಮ ತಂಗಿ. ಅದೇ ಅಕ್ಕ, ನಾನು ಆಕಾಶ್ನ ಇಷ್ಟಪಡ್ತಿದ್ದೀನಿ, ಮದ್ವೆ ಆಗ್ತೀನಿ ಅಂತ ನಿನ್ ಜೊತೆ ಹೇಳ್ದೆ ಅಲ್ವಾ? ನಿನಗೆ ಬರ್ಲಿಕ್ಕಾಗಲ್ಲ ಅಂತ ನೀನ್ ಕೂಡ ಹೇಳ್ದೆ ಅಲ್ವಾ? ಇವಾಗ ಆಕಾಶ್ ನಂಬ್ತಾ ಇಲ್ಲ, ನೀನೇ ಮಾತಾಡು. ಆಕಾಶ್ ಅವ್ರೇ ನಮಸ್ತೆ, ನನ್ ತಂಗಿ ಮದ್ವೆ ಆಗ್ತಿದ್ದಾಳೆ ಅಂತ ನನ್ ಜೊತೆ ಹೇಳಿದ್ಲು, ಆದ್ರೆ ನನ್ನಿಂದ ಬರ್ಲಿಕ್ಕಾಗಲ್ಲ, ನನ್ ತಂಗಿನ ನೋಡ್ಕೊಳ್ಳಿ. ಹಾಗೆ ಹೇಳಿ ಕಾಲ್ನ ಕಟ್ ಮಾಡಿದ್ಲು. ಸಾಧನನಿಗೆ ಕಣ್ಣಲ್ಲಿ ನೀರು ಬಂತು. ಕಾವೇರಿಯ ಸಹಾಯದಿಂದ ಆಕಾಶ್ ಮತ್ತು ಸಂಧ್ಯಾ ಮದುವೆಯಾದ್ರು. ಇಬ್ಬರು ರಿಚ್ ಮನೆಗೆ ಬಂದು ಸೇರಿದ್ರು. ಸಂಧ್ಯಾ ವಿಧ ವಿಧವಾದ ಸೀರೆಯನ್ನು ಉಟ್ಕೊಂಡು, ವಿಧ ವಿಧವಾದ ಚಿನ್ನದ ಆಭರಣವನ್ನು ಹಾಕ್ಕೊಂಡು, ವಿಧ ವಿಧವಾದ ಊಟನ ಮಾಡ್ಕೊಂಡು ಸಂತೋಷವಾಗಿ ಜೀವನ ಮಾಡ್ತಾ ಇದ್ಲು. ನಮಗೆ ಮದುವೆಯಾಯಿತು, ಇವಾಗ ನಿನ್ನ ಅಕ್ಕನ ಬಳಿ ಹೋಗೋಣ. ಹೀಗೆ ಆಕಾಶ್ ಹಠ ಮಾಡಿದಾಗ ಸಂಧ್ಯನಿಗೆ ಏನೂ ಮಾಡಲು ಸಾಧ್ಯವಾಗದೆ ಗಂಡನನ್ನು ಕರ್ಕೊಂಡು ಹಳ್ಳಿಯಲ್ಲಿರುವ ಅಕ್ಕನ ಮನೆಗೆ ಬಂದ್ಲು. ನಮಸ್ತೆ ಆಕಾಶ್ ಅವರೇ, ಬನ್ನಿ ಇಲ್ಲಿ ಕೂತ್ಕೊಳ್ಳಿ.
ಹಾಗೆ ಹೇಳಿ ಕುರ್ಚಿಯನ್ನು ಕೊಟ್ಲು. ಆಕಾಶ್ ಕೂಡ ಕೂತ್ಕೊಂಡ. ಇವಾಗ್ಲೇ ಬರ್ತೀನಪ್ಪ ಹಾಗೆ ಹೇಳಿ ವೇಗವಾಗಿ ಓಡಿದ್ಲು. ಆಕಾಶ್ ಮನೆಯನ್ನು ನೋಡಿದ. ಮನೆ ಯಾವ ಸಮಯದಲ್ಲೂ ಬೇಕಾದ್ರೂ ಬೀಳುವ ಪರಿಸ್ಥಿತಿಯಲ್ಲಿ ಇರುವುದನ್ನು ನೋಡಿದ. ಒಂದು ಕಡೆ ಹರಿದೋಗಿರುವ ಬಟ್ಟೆ, ಮತ್ತೊಂದು ಕಡೆ ಹೊಲೆ, ಮತ್ತೊಂದು ಕಡೆ ಪಾತ್ರೆ. ಆಕಾಶಿಗೆ ಬೇಜಾರಾಯಿತು. ನಿನಗೋಸ್ಕರ ನಿನ್ನ ಅಕ್ಕ ಮಾಡಿರುವ ತ್ಯಾಗ ಸಾಧಾರಣವಾಗಿರೋದು ಅಲ್ಲ ಸಂಧ್ಯಾ. ನಮ್ಮ ಜೊತೆ ನಿಮ್ಮ ಅಕ್ಕನ ಕರ್ಕೊಂಡೋಗೋಣ. ಆ ಕೆಲ್ಸ ಮಾತ್ರ ಮಾಡ್ಬೇಡಿ ಆಕಾಶ್, ಅದಕ್ಕೆ ನಾನು ಒಪ್ಪೋದಿಲ್ಲ. ಹೀಗೆ ಇಬ್ಬರು ಮಾತಾಡ್ತಿರುವಾಗ ಸಾಧನ ಕೂಲ್ ಡ್ರಿಂಕ್ಸ್ ಅನ್ನು ತೆಗೆದುಕೊಂಡು ಬಂದು ಆಕಾಶಿಗೆ ಕೊಟ್ಲು. ಆಕಾಶ್ ಕುಡಿತಾ ಇದ್ದ. ಆಗ ಮಳೆ ಬರಲು ಆರಂಭಿಸಿತು. ಆಕಾಶ್, ಬೇಗ ಬನ್ನಿ, ನಾವು ನಮ್ಮ ಮನೆಗೆ ಹೊರಡೋಣ. ಮಳೆ ಜಾಸ್ತಿ ಬಂದ್ರೆ ಆಮೇಲೆ ನಮ್ಗೆ ಹೋಗಕ್ಕೆ ಸಾಧ್ಯ ಆಗೋದಿಲ್ಲ. ಆ ಸರಿ ಹೋಗೋಣ, ಇದು ಕೂಡ ನಮ್ಮ ಮನೆ ತಾನೇ. ಹೀಗೆ ಆಕಾಶ್ ಹೇಳಿದಾಗ ಸಾಧನ ಸಂತೋಷಪಟ್ಲು. ನೀವು ಇಷ್ಟು ದೊಡ್ಡ ಮಾತನ್ನು ಹೇಳಿದ್ದೀರಾ, ನನಗೆ ತುಂಬಾ ಸಂತೋಷವಾಯಿತು. ದಯವಿಟ್ಟು ಭದ್ರವಾಗಿ ಹೊರಡಿ. ಹಾಗೆ ಹೇಳಿದಾಗ ಆಕಾಶ್ ಸಂಧ್ಯಾ ಕಾರಲ್ಲಿ ಹೊರಟು ಹೋದ್ರು. ಜೋರಾಗಿ ಮಳೆ ಬರುವ ಕಾರಣ ಕಾರು ಒಂದು ಕಡೆ ರಸ್ತೆಯಲ್ಲಿ ನಿಂತು ಹೋಯಿತು. ಆಗ ಆಕಾಶ್ ಕಾರನ್ನು ಒಂದು ಕಡೆ ನಿಲ್ಲಿಸಿ ಮೆಕ್ಯಾನಿಕ್ಕೋಸ್ಕರ ಸ್ವಲ್ಪ ದೂರ ನಡೆದು ಹೋದ. ಮಳೆ ಜಾಸ್ತಿಯಾಗಿ ನೀರು ಕೂಡ ಪ್ರವಾಹದಂತೆ ಬಂತು. ಮಳೆಯಲ್ಲಿ ಕಾರು ವೇಗವಾಗಿ ಹೋಗಿ ಒಂದು ಮರಕ್ಕೆ ಗುದ್ದಿತು. ಅದರಿಂದ ಸಂಧ್ಯನಿಗೆ ತುಂಬಾ ಪೆಟ್ಟಾಯಿತು. ಆಕಾಶ್ ಸ್ವಲ್ಪ ಸಮಯದ ನಂತರ ಬಂದು ಕಾರಲ್ಲಿ ಏಟಾಗಿರುವ ಸಂಧ್ಯನನ್ನು ಹಾಸ್ಪಿಟ್ಲಿಗೆ ಸೇರಿಸಿದ. ಸಾಧನನಿಗೆ ಕಾಲ್ ಮಾಡಿ ಹೇಳಿದ. ಸಾಧನ ಮಳೆಯಲ್ಲಿ ಆಟೋದಲ್ಲಿ ಹಾಸ್ಪಿಟ್ಲಿಗೆ ಬಂದು ತಲುಪಿದ್ಲು. ಸಂಧ್ಯನ ಕಾಲಿಗೆ ಪೆಟ್ಟಾಗಿದೆ, ಇವಾಗ ಇನ್ಮುಂದೆ ಅವಳನ್ನು ನೀವೇ ನೋಡ್ಕೋಬೇಕು. ಆಯ್ತು ಆಕಾಶ್ ಅವ್ರೇ, ನನ್ ತಂಗಿನ ಸಣ್ಣ ವಯಸ್ಸಿಂದ ನಾನೇ ಹೆತ್ತು ಒತ್ತು ಸಾಕಿದೀನಿ. ಇನ್ ಮುಂದೆ ಕೂಡ ಅವಳನ್ನ ಸಾಕ್ತೀನಿ. ಅವಳೇನು ನನಗೆ ಭಾರ ಅಲ್ಲ, ನನ್ನ ಭಾಗ್ಯ. ಆ ಮಾತನ್ನು ಕೇಳಿ ಸಂಧ್ಯನಿಗೆ ತಾನು ಮಾಡಿದ ತಪ್ಪು ಅರಿವಾಯಿತು. ನನ್ನನ್ನು ಕ್ಷಮಿಸಿ ಅಕ್ಕ ಹಾಗೆ ಅಂತ ಬೇಡಿಕೊಂಡ್ಲು. ಆ ಸಮಯದಿಂದ ಆಕಾಶ್, ಸಂಧ್ಯಾ, ಸಾಧನ ಒಂದೇ ಮನೆಯಲ್ಲಿ ಜೀವನ ಮಾಡ್ತಿದ್ರು. ಸಾಧನ ತನ್ನ ತಂಗಿಯನ್ನು ತನ್ನ ಕಣ್ಣೊಳಗೆ ಇಟ್ಟು ನೋಡಿಕೊಂಡ್ಲು.